ಫ್ರೆಂಡ್, ಈ ವಿಡಿಯೋ ಒಳಗೆ ಹೋಗೋಣ. ತುಂಬ ದೊಡ್ಡ ಸ್ಟೋರು, ಸೀರೆ ಆಗಲಿ ಮಕ್ಕಳ ಬಟ್ಟೆ ಆಗಲಿ ಎಲ್ಲ ಇದೆ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಎಲ್ಲರಿಗೂ ಶುಭ ಸಾಯಂಕಾಲದ ನಮಸ್ಕಾರ. ನೋಡಿ, ಸೀರೆ ಕಟ್ಟಿ ಗೊಂಬೆಗಳಿಗೆ ನಿಲ್ಲಿಸಿದ್ದಾರೆ. ಇಲ್ಲಿ ತೋರಿಸ್ತಾ ಇದ್ದೀನಿ, ಒಳಗೆ ಹೋಗೋಣ ಅಂತ. ಸುತ್ತಲೂ ಎಷ್ಟೊಂದು ಚೆನ್ನಾಗಿ ಕಟ್ಟಿದ್ದಾರೆ. ಇಲ್ಲಿ ಬನ್ನಿ, ಮತ್ತೆ ಸೀರೆ ಮಕ್ಕಳು ಆಯಪ್ಪ ಎಲ್ಲ ಕಟ್ಕೊಂಡು ನಿಂತಿದ್ದಾನೆ ಗೊಂಬೆಯಲ್ಲಿ. ಇಲ್ಲಿ ಒಂದು ಹೆಣ್ಣು ಹುಡುಗಿ ಒಂದು ಹೆಂಗಸು ಸೀರೆ ಕಟ್ಕೊಂಡು ನಿಂತಿದ್ದಾರೆ. ಒಳಗೆ ಹೋಗೋಣ. ನೋಡಿ, ಹೆಣ್ಮಕ್ಳು ಬ್ಯಾಗು, ಚಿಕ್ಕ ಬ್ಯಾಗು ದೊಡ್ಡ ಬ್ಯಾಗು ಎಲ್ಲ ಇದೆ. ಇಲ್ಲಿ ಮ್ಯಾಟ್ಗಳು, ಇಲ್ಲಿ ಬಂದು ಬೆಲ್ಸಿಟ್ಟು ಅಂತ ಇಂಥವು. ಇಲ್ಲಿ ಬಂದು ವೆಂಕಟೇಶ್ವರ ಸ್ವಾಮಿ ಮತ್ತು ಕಳಶ ಇಕ್ಕಿದ್ದಾರೆ. ಅಲ್ಲಿ ಕೆಳಗೆಲ್ಲ ಬಿರ್ದಿಕ್ಕಿದ್ದಾರೆ ಅವರು. ಇಲ್ಲಿ ಬಂದು ನಮ್ಮ ಗಣಪತಿ, ಬಾಗಿಲು ಮುಂದೆನೇ ಗಣಪತಿ ರಾಯ ಇದ್ದಾನೆ. ಇದು ಬಂದು ಸೀರೆ, ವೈಟ್ ಸೀರೆಗಳು ಮದುವೆ ಹೆಣ್ಣಿಗೆ. ಇಲ್ಲಿ ವಿವಿಧ ವಿವಿಧ ರೇಷ್ಮೆ ಸೀರೆಗಳು ಏಕನೂ ಕೂಡ ತುಂಬ ಉದ್ದ ಇದೆ. ಇದೆಲ್ಲ ಎಷ್ಟು ವೆರೈಟಿ ರೇಷ್ಮೆ ಸೀರೆಗಳು ಅಂದರೆ ರೇಷ್ಮೆ ಸೀರೆಗಳು ನಿಮಗೆ ಎಷ್ಟು ಕಾಸಿಗೆ ಬೇಕೋ ಸಿಕ್ಕತ್ತೆ, ಸ್ಟಾರ್ಟಿಂಗಿಂದ ಸಿಕ್ಕತ್ತೆ. ಇದು ಮಾಮೂಲಿ ಸೀರೆಗಳು, ಮಾಮೂಲಿ ಸೀರೆಗಳು ನೋಡಿ. ಇಲ್ಲೆಲ್ಲ ಚೆನ್ನಾಗಿದೆ ಸೀರೆಗಳು. ಇವನ್ನ ಹೋಗಿ ಕೇಳಿದೆ ಅದೇನು ಸೀರೆ ಅಂತ, ಮತ್ತೆ ಮರ್ತೋದೆ. ಅದೇನೋ ಲಾಂಚಿನ ಸೀರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಬಂದು ಸೀರೆಗಳು ಎಲ್ಲ ಸೀರೆಗಳೇ ಫ್ರೆಂಡ್. ತುಂಬ ಅಂದರೆ ತುಂಬ ವೆರೈಟಿ ವೆರೈಟಿ ಚಿಕ್ಕ ಸೀರೆಗಳು, ಮಾಮೂಲಿ ಸೀರೆಗಳು, ದೊಡ್ಡ ಸೀರೆಗಳೂ ಇದ್ದಾವೆ ನಿಮಗೆ. ರೇಷ್ಮೆ ಸೀರೆಗಳು ನೋಡಿ, ಇದೆಲ್ಲ ರೇಷ್ಮೆ ಸೀರೆಗಳೇ. ಏನು ಚೆನ್ನಾಗಿದೆ ಇಲ್ಲೆಲ್ಲ ರೇಷ್ಮೆ ಸೀರೆಗಳು. ಈ ಆಂಟಿ ಕಟ್ಟಿರೋದು ರೇಷ್ಮೆ ಸೀರೆನೇ. ಬನ್ನಿ, ಇದೆಲ್ಲ ರೇಷ್ಮೆ ಸೀರೆನೇ ನೋಡಿ. ಗೊಂಬೆ ಪಕ್ಕದಲ್ಲಿರೋದು ರೇಷ್ಮೆ ಸೀರೆನೇ. ಇದೆಲ್ಲ ರೇಷ್ಮೆ ಸೀರೆ. ಇದು ಮಾಮೂಲಿ ಸೀರೆನೂ ಇರುತ್ತೆ ಆ ಸೈಡು. ಇದೆಲ್ಲ ಮಾಮೂಲಿ ಸೀರೆ ಫ್ರೆಂಡ್, ಇದೆಲ್ಲ ಮಾಮೂಲಿ ಸೀರೆ. ಎಷ್ಟೊಂದು ವೆರೈಟಿ ಸೀರೆಗಳಿದ್ದಾವೆ. ಇದು ಸೀರೆನೂ ಮತ್ತು ರೇಷ್ಮೆ ಸೀರೆ ಅನ್ನಲ್ಲ ಆವಾಗಲೇ ಅದೇ ಅದು. ಹತ್ರ ಹೋಗಿ ದೇವಿನ ತೋರಿಸ್ತಾ ಇದ್ದೀನಿ ಈ ಸೈಡು ನೋಡಿ.
ನಾನು ಹೋಗಿಲ್ಲ ಅಂತ ಹೋಗಿ ತೋರಿಸ್ಬಿಟ್ಟೆ. ಮೇಲೆ ಹೋದೆ. ಹೆಣ್ಮಕ್ಳು ಚೂಡಿದಾರ, ಬನ್ನಿ ಹೋಗೋಣ. ಸೀರೆ ಮತ್ತು ಚೂಡಿದಾರ, ವೆರೈಟಿ ವೆರೈಟಿ ಚೂಡಿದಾರ ಇದ್ದಾವೆ. ಚೂಡಿದಾರ ಅರ್ಧ, ಸೀರೆ ಅರ್ಧ ಇದೆ ಫ್ರೆಂಡ್. ಇದೆಲ್ಲ ನೋಡಿ, ಇಲ್ಲಿ ಗೊಂಬೆಗೆ ಹಾಕಿದ್ದಾರೆ, ಆ ಗೊಂಬೆನ ತೋರಿಸಿಲ್ಲ. ಆ ಥರ ಚೂಡಿದಾರ ಇದೆ. ಇದೆಲ್ಲ ಪೆಟಿಕೋಟ್ಗಳು. ಇದೆಲ್ಲ ಅರ್ಧ ಸೀರೆ ಮತ್ತು ಅರ್ಧ ಚೂಡಿದಾರ ಇದೆ ಇಲ್ಲಿನೂ. ಬನ್ನಿ ಒಳಗೋಗೋಣ. ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಟನ್ ಮಾಡಿ, ಕಾಮೆಂಟ್ ಮಾಡಿ, ಫುಲ್ ವೀಡಿಯೋ ನೋಡಿ, ವಿಡಿಯೋ ಹಂಚಿ ಫ್ರೆಂಡ್. ಬೆಲ್ಲೈಟನ್ ನೋಡಿ ಮಾಡಿ. ಚೆನ್ನಾಗಿದೆ. ಇದೊಂದೇ ಒಂದೇ ಸೀರೆದು ಹಾಕಿದ್ದೀನಿ ನಾನು. ಹೆಣ್ಮಕ್ಳಿಗೆ ತುಂಬ ಇಷ್ಟ ಸೀರೆ ಅಂದರೆ. ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಮತ್ತೆ ಇನ್ನೊಂದು, ಒಂದು ಟೈಮಲ್ಲಿ ತೂಕ ಮಾಡಿರ್ತಾರಲ್ವ ಸೀರೆ, ಅದು ಕೂಡ ಇಲ್ಲಿ ನಮಗೆ ಸಿಕ್ಕತ್ತೆ. ಇವಾಗಿಲ್ಲ, ಅದನ್ನು ನೋಡಿ ವಿಡಿಯೋ ಮಾಡಿ ಹಾಕ್ತೀನಿ ತೂಕ ಬರೋ ಟೈಮಲ್ಲಿ. ಬನ್ನಿ. ಇದೆಲ್ಲ ಜಾಕೆಟ್ಗಳು ಹೆಣ್ಮಕ್ಳದ್ದು, ಏನು ಚೆನ್ನಾಗಿದೆ ನೋಡಿ. ಎಲ್ಲ ಜಾಕೆಟ್ಟು ವೆರೈಟಿ ವೆರೈಟಿ ಆಗಿದೆ, ತುಂಬ ಚೆನ್ನಾಗಿದೆ ಜಾಕೆಟ್ಗಳನ್ನು. ತಗೋಗಿ ನಮ್ಮ ಸೈಜಿಗೆ ಅವರೇ ಹೊಲ್ದು ಕೊಡ್ತಾರೆ, ಬೇಕು ಅಂದ್ರಲ್ಲಿ ಸ್ಟಿಚಿಂಗ್ ಮಾಡಿಕೊಡ್ತಾರೆ ಫ್ರೆಂಡ್. ಚೆನ್ನಾಗಿದೆ ನೋಡಿ. ಇದೆಲ್ಲ ಡ್ರೆಸ್ಸೇ ಹೆಣ್ಮಕ್ಳದ್ದು. ಜಾಕೆಟ್ಟು, ಸೀರೆ ಎಲ್ಲ ಇದೆ, ಪೆಟಿಕೋಟ್ ಇದೆ, ಎಲ್ಲ ಥರನೂ ಇದೆ. ಬನ್ನಿ. ಇದೆಲ್ಲ ಟಾಪ್ಗಳು ಹೆಣ್ಮಕ್ಳದ್ದು. ಇದು ಫುಲ್ಲು ಟಾಪೇ. ತೆಗ್ದು ತೋರಿಸಿ ಅಂತ ಅವ್ರು ಕೇಳಿಲ್ಲ, ಯಾಕೆಂದ್ರೆ ನಾನು ನೋಡಿದ್ದೀನಿ ಅದೆಲ್ಲ ಡ್ರೆಸ್ಸೇ ಅಂತ. ನೋಡಿ, ಉದ್ದುದ್ದ ಡ್ರೆಸ್ಗಳು ಚಿಕ್ಕ ಮಕ್ಕಳದ್ದು ಸಿಕ್ಕತ್ತೆ. ಇನ್ನೊಂದು ಸ್ವಲ್ಪ ಮೇಲೆ ಹೋಗೋಣ. ಅದಕ್ಕೆ ಚಿಕ್ಕ ಮಕ್ಕಳಿಗೆ, ಇದೆಲ್ಲ ದೊಡ್ಡ ದೊಡ್ಡವ್ರಿಗೆ, ಉದ್ದ ಇದ್ದವ್ರ ಮಕ್ಕಳಿಗೆ, ಒಂದು 20 ವರ್ಷ ಅಲ್ಲ, 16 ವರ್ಷ ಮಕ್ಕಳು ಉದ್ದ ಇರ್ತಾರೆ ಅಂದ್ಕೊಳ್ಳಿ, ಅವ್ರಿಗೂ ಆಗ್ಬೋದು. ತುಂಬ ಉದ್ದ ಇರೋ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲ ಡ್ರೆಸ್ ಇದೆ, ಸಿಕ್ಕತ್ತೆ ಇಲ್ಲಿ. ನೋಡಿ, ಏನು ಚೆನ್ನಾಗಿದೆ ಅಂತೀರಾ. ಒಂದು ಹುಡುಗಿ ಯಾವಾಗ ಎತ್ಕೊಂಡು ನಿಂತಿತ್ತು, ಒಂದು ಮೀಡಿಯಮ್ ಆಂಟಿ. ಆ ವಿಡಿಯೋ ತೋರಿಸ್ತೀನಿ ಬನ್ನಿ, ಒಳಗೆ ಮೇಲೆ ಹೋಗೋಣ. ಇದು ಗಂಡು ಮಕ್ಕಳದ್ದು. ಮೆಟ್ಲು ಹತ್ತಬೇಕು, ಇಲ್ಲಾಂದರೆ ಮೆಟ್ರೋ ಇದಿದೆ, ಮೆಟ್ರೋ ಅಲ್ಲ ಅಂತ ಅದೇನಂತ ಮೇಲೆ ಹೋಗೋದು ಲಿಫ್ಟ್ ಇದೆ, ಲಿಫ್ಟು. ಬನ್ನಿ ಹೋಗೋಣ ಮೇಲೆ. ಇಲ್ಲಿ ನೋಡಿ, ಇಲ್ಲಿನ ಡ್ರೆಸ್ಸೇ ಹೆಣ್ಮಕ್ಳದ್ದು ಚೆನ್ನಾಗಿದೆ ಮೇಡಮ್. ಎಷ್ಟೊಂದು ಡ್ರೆಸ್ ಬೇಕು ನಿಮಗೆ, ಎಂತೆಂಥ ಡ್ರೆಸ್ ಬೇಕು, ಸೂಪರ್ ಡ್ರೆಸ್ ನೋಡಿ. ತೋರಿಸ್ತಾ ಇದ್ದೀನಿ ನಾನು. ಆ ಮೇಡಮ್ನ ಕೇಳಿ ಎಷ್ಟೊಂದು ಕೇಳಿದೆ ರೇಟ್ ಕೂಡ ನಾನು. ಅದ ಮೇಲೆ ಇತ್ತು, ಫೋಟೋ ಎತ್ತಿಲ್ಲ, ನಾನು ಬಂದುಬಿಟ್ಟೆ, ಬೇಜಾರು ಮಾಡ್ಕೋಬೇಡಿ.
ಸ್ವಲ್ಪ ಮೂರು ಜಾಸ್ತಿ ನನಗೆ, ಏನು ಮಾಡೋದು? ಅದು ಫೋಟೋ ಎತ್ಕೊಬಂದಿದ್ರೆ ವಿಡಿಯೋ ಅದನ್ನೇ ನೋಡ್ಬೋದಾಯ್ತಲ್ವಾ? ಅದು ಚೆನ್ನಾಗಿದೆ. ಅದು ಚೂಡಿದಾರ್ ಮೇಲೆ ಕೋಟು ಕೂಡ ಬಂದಿದೆ ಫ್ರೆಂಡ್, ಉದ್ದ ಇದೆ ಕೋಟು, ಅಷ್ಟು ಉದ್ದ ಚೂಡಿದಾರನೂ ಇದೆ. 4.5 ಅಡಿಗೂ ಇರುತ್ತೆ, 5.5 ಅಡಿಗೂ ಇರ್ತೈತೆ, 6.5 ಅಡಿಗೂ ಇರ್ತೈತೆ. ಅಲ್ಲಿ ಡ್ರೆಸ್ಸು ತುಂಬ ಚೆನ್ನಾಗಿದೆ ನೋಡಿ. ಕೋಟ್ ಎಲ್ಲ ಇದೆ ಗಂಡು ಮಕ್ಳಿಗೆ. ಮೇಲೇ ತಗೋಗ್ಬಿಟ್ಟೆ ನಾನು. ಕೋಟೆಲ್ಲ ಇದೆ ಮತ್ತು ಗಂಡು ಮಕ್ಳಿಗೆ ನೋಡಿ. ಇದು ಹೆಣ್ಮಕ್ಳು ಪ್ಯಾಂಟು. ಕೋಟಲ್ಲಿತ್ತು, ನಾನು ಬೇಗ ತಿರ್ಸ್ಬಿಟ್ಟೆ ಮೊಬೈಲ್ನ, ಸಾರಿ. ನಿಧಾನಕ್ಕೆ ತೋರಿಸ್ಬೇಕಾಯಿತು. ಕೋಟ್ಗಳು ಚೆನ್ನಾಗಿದೆ ಗಂಡು ಮಕ್ಳಿಗೆ. ಯಾಕೆ ನಾನು ಹೆಣ್ಣು ಹುಡುಗಿ ಹೋಗಿದ್ದೆ, ಡ್ರೆಸ್ಸೇ ಮೇಲೆ ಕಣ್ಣು ನನಗೆ, ಡ್ರೆಸ್ನೆಲ್ಲ ಹಿಡ್ಕೊಬಂದ್ಬಿಟ್ಟೆ ಹೋಗಿ. ಗಂಡು ಮಕ್ಳು ಕೋಟೆಲ್ಲ ಇದೆ ಮೇಡಮ್ ಸರ್, ಚೆನ್ನಾಗಿದೆ ಒಟ್ಟಲ್ಲಿ ಅಂಗಡಿ ಅದು ಸೂಪರ್ ಮಾಲ್ ಇದೆ. ನಿಮ್ಗೆ ಎಂಥ ಬೇಕು ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಥರ ಇದೆ ನೋಡಿ. ತೋರಿಸ್ತಾ ಇದ್ದೀನಿ. ಡ್ರೆಸ್ ಅಂದರೆ ನನಗೂ ಹುಚ್ಚಿ, ಅದಕ್ಕೆ ಬರೀ ಡ್ರೆಸ್ಸೇ ತೋರಿಸ್ಕೊಬಂದ್ಬಿಟ್ಟೆ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ಸತಿ ಹೋದರೆ ಕೋಟ್ ಕೂಡ ತೋರಿಸ್ತೀನಿ. ಇಲ್ಲಿ ಹೋಗೋಣ ಬನ್ನಿ. ಚಿಕ್ಕ ಮಕ್ಳ ಡ್ರೆಸ್ಸು ಮತ್ತು ದೊಡ್ಡೋರ್ದು ಚೆನ್ನಾಗಿದೆ ಇಲ್ಲಿ ಕೂಡ. ಚಿಕ್ಕ ಹೆಣ್ಮಕ್ಳು ಕೂಡ ಫ್ರಾಕ್ ಚೆನ್ನಾಗಿದೆ. ಮೂರು ಅಂತಸ್ತಿ ಹತ್ತುತ್ತಾ ಇದ್ದೀನಿ. ಒಂದು ಅಂತಸ್ತಿ ಹತ್ತಿಲ್ಲ, ಹಂಗೆ ಲಿಫ್ಟಲ್ಲೇ ಹೋಗ್ಬಿಟ್ಟೆ, ಗೊತ್ತಿಲ್ಲ ನನಗೆ. ತೋರಿಸ್ಬೇಕು ನಮ್ಮ ಫ್ರೆಂಡ್ಲಿಗೆ, ಫ್ರೆಂಡ್ಶಿಪ್ಗೆಲ್ಲ ತೋರಿಸ್ಬೇಕು ಅನ್ನಿಲ್ಲಂಗೆ ಹೋಗ್ಬಿಟ್ಟೆ ನೋಡಿ. ಗಂಡು ಮಕ್ಳ ಬಟ್ಟೆ, ಚಿಕ್ಕ ಚಿಕ್ಕ ಫ್ರಾಕು, ಚಿಕ್ಕ ಚಿಕ್ಕ ಅಂಗಿ, ಪ್ಯಾಂಟು, ಏನು ಬೇಕು ನಿಮಗೆ ಎಲ್ಲ. ನಾನು ಮದುವೆ ಮನೆಗೆ ಹೋಗೋಕ್ಕೂ ಚೆನ್ನಾಗಿದೆ, ಮತ್ತು ಮಾಮೂಲಿ ಡ್ರೆಸ್ಸು ಚೆನ್ನಾಗಿದೆ ಫ್ರೆಂಡ್. ಇಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಚಿಕ್ಕ ಮಕ್ಕಳು ಕೋಟು, ಪ್ಯಾಂಟ್ ಎಲ್ಲ ಇದೆ ಫ್ರೆಂಡ್. ಎಲ್ಲ ಒಂದೇ ಹತ್ತು ಸಾಕು, ಕುಟುಂಬದವರು ಮದುವೆ ಮನೆಗೆ ಎಲ್ಲದಕ್ಕೂ ಸಿಕ್ಕತ್ತೆ ಇಲ್ಲಿ ನೋಡಿ. ಚಿಕ್ಕ ಗಂಡು ಮಕ್ಳು ಪ್ಯಾಂಟು, ಅಂಗಿ, ಕೋಟು ಎಲ್ಲ ಸಮೇತಗೂ ಸಿಕ್ಕತ್ತೆ. ಕುಟುಂಬ ಎಷ್ಟು ಮನೆಗೆ, ಮದುವೆ ಮನೆಗೆಲ್ಲ ಏನೇನು ಬೇಕೋ ಎಲ್ಲ ಸಿಕ್ಕತ್ತೆ ನೋಡಿ. ಡ್ರೆಸ್ ರೂಮು ಇದೆ, ಅಲ್ಲಿ ಹೋಗಿ ಮ್ಯಾಚ್ ಹಾಕೊ ಬರ್ಬೋದು. ಚೆನ್ನಾಗಿದೆಯೋ ಇಲ್ಲ ನೋಡೋಕ್ಕೆ ನೋಡಿ. ಹೆಣ್ಮಕ್ಳು ಫ್ರಾಕ್ ಅಂದರೆ ಏನು ಚೆನ್ನಾಗಿದ್ದಾವೆ ಗೊತ್ತಾ? ಫ್ರಾಕ್ ಅಂದರೆ ಅಲ್ಲೇ ಕಳೆದೋಗ್ತೀನೇನೋ ನಾನು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿದೆ. ಯಾಕೆಂದರೆ ಅಷ್ಟು ಇಷ್ಟ ಆಗುತ್ತೆ ಹೆಣ್ಮಕ್ಳು ಫ್ರಾಕ್ ಅಂದರೆ. ನೋಡಿ ಏನು ಚೆನ್ನಾಗಿದೆ ಗೊತ್ತಾ ಫ್ರಾಕ್ ಅಂದರೆ. ನೋಡಿ, ತುಂಬ ತುಂಬ ಕ್ವಾಲಿಟಿ ಫ್ರಾಕ್ ಇದ್ದಾವೆ, ಮತ್ತು ಮಾಮೂಲಿ ಫ್ರಾಕುಗಳು ಇದ್ದಾವೆ ಫ್ರೆಂಡ್. ನೀವೆಲ್ಲನ ಮಕ್ಕಳಿಗೆ ಎತ್ಕೊಂಡು ಹೋಗೋವಾಗ ಅವ್ರಿಗೆ ಒತ್ತಬಾರ್ದಲ್ವ ಅಂಥ ಫ್ರಾಕೆಲ್ಲ ಇದ್ದಾವೆ. ಇಲ್ಲ ಮಕ್ಕಳು ನಡೀತವೆ, ನನಗೆ ಚೆನ್ನಾಗಿರೋ ಫ್ರಾಕೇ ಬೇಕು ಅಂದರೆ ಮಿಣಮಿಣ ಫ್ರಾಕುಗಳು ಇದ್ದಾವೆ ನೋಡಿ. ಕಾಟನ್ ಬಟ್ಟೆಯಲ್ಲಿ ಫ್ರಾಕುಗಳಿದ್ದಾವೆ ಮಕ್ಕಳಿಗೆ.
ತುಂಬ ಇಷ್ಟ ಆಯಿತು ಚಿಕ್ಕ ಮಕ್ಕಳಿಗೆ. ನೋಡಿ, ಎಲ್ಲಿ ನೋಡಿ ಫ್ರಾಕು ಫ್ರಾಕು ಫ್ರಾಕು, ಮಕ್ಕಳು ಫ್ರಾಕು. ಅವಕ್ಕೆ ಮ್ಯಾಚಿಂಗ್ ಎಲ್ಲ ಸಿಕ್ಕತ್ತೆ ಫ್ರೆಂಡ್. ಸೂಪರಾಗಿದೆ ಮ್ಯಾಚಿಂಗ್ ಬ್ಯಾಗ್, ಚಿಕ್ಕ ಬ್ಯಾಗೆಲ್ಲ ಹಾಕಿದ್ದಾರೆ ನೋಡಿ. ಇವೆಲ್ಲ ಅವೇ ಫ್ರಾಕುಗಳೇ. ಎಲ್ಲಿ ರೌಂಡ್ ಹೊಡ್ಕೊ ಬಂದಿನೋ ಲಾಸ್ಟಿಗೆ ಫ್ರಾಕ್ ಹತ್ರನೇ ನಾನು ಬರೋದು. ನೋಡಿ, ಇವೆಲ್ಲ ಕಾಟನ್ ಫ್ರಾಕು, ಅವೆಲ್ಲ ಈ ಫ್ರಾಕು, ಇನ್ನು ಮಿಣ ಮಿಣ ಫ್ರಾಕು ಚೆನ್ನಾಗಿದ್ದಾವಲ್ಲ ಫ್ರೆಂಡ್. ಒಂದು ಸತಿ ನೀವು ಭೇಟಿ ಕೊಡಿ. ಇದು ಇರೋದು ವೈಟ್ ಫೀಲ್ಡ್ ಏರಿಯೋ. ಚಪ್ಪಲ್, ಮಕ್ಕಳ ಚಪ್ಪಲ್ಗಳವು ನೋಡಿ. ಹೆಣ್ಮಕ್ಳು ಗಂಡು ಮಕ್ಕಳು ಬಟ್ಟೆಗಳು ಎಲ್ಲ ಇದ್ದಾವೆ. ಬನ್ನಿ ಬನ್ನಿ ಫ್ರೆಂಡ್, ಇಲ್ಲಿ ಇನ್ನೂ ಇದೆ. ನಾನು ಕೆಳಗೆ ಹೋಗ್ತಾ ಇದ್ದೀನಿ. ಇನ್ನು ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್. ಬಾಯ್.